ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಗುದದ್ವಾರದ ಪ್ರಮುಖ ರೋಗಗಳಲ್ಲಿ ಮೊದಲನೆಯದಾದಂಥದ್ದು ಪೈಲ್ಸ್ ಅಥವಾ ಮೂಲವ್ಯಾಧಿ ಅಥವಾ ಹೆಮರಾಯ್ಡ್ಸ್ ಅಥವಾ ಆಯುರ್ವೇದದಲ್ಲಿ ಅರ್ಶ ಅಂತ ಹೇಳಿ ಕರಿತೀವಿ. ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಿದು ಪೈಲ್ಸ್ ಅಂದರೆ ಏನು, ಇದು ಫಿಷರ್ ಮತ್ತು ಫಿಸ್ತುಲಾಗಿಂತ ಹೇಗೆ ಭಿನ್ನವಾಗಿರುತ್ತೆ ಅಂದರೆ, ಪೈಲ್ಸ್ ಅಂದರೆ ಸುಲಭವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಗುದದ್ವಾರದ ಭಾಗದಲ್ಲಿ ಚಿಕ್ಕದಾದ ಮೊಳಕೆ ಅಥವಾ ಕಾಳಿನ ರೀತಿಯ ಒಂದು ಸಣ್ಣ ರಚನೆ ನಮ್ಮ ಕೈಗೆ ಸಿಗುವಂಥದ್ದು. ಇದು ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಇರುವಂಥದ್ದಲ್ಲ. ಇದು ನಮ್ಮ ಆಹಾರ ವಿಹಾರದಲ್ಲಿ ತುಂಬ ವ್ಯತ್ಯಾಸವಾಗಿ ಅದರಿಂದ ಗುದಮಾರ್ಗದಲ್ಲಿ ಹೊಸದಾಗಿ ಕಾಣಿಸಿಕೊಂಡಿರುವಂತಹ ಒಂದು ಕಾಳಿನ ಅಥವಾ ಒಂದು ಮೊಳಕೆಯ ರೀತಿಯ ಒಂದು ರಚನೆ. ಇದರಲ್ಲಿ ಕೆಲವರಿಗೆ ಇದು ಗುದದ್ವಾರದ ಹೊರಭಾಗದಲ್ಲಿರುವಂಥದ್ದು, ಇದಕ್ಕೆ ಎಕ್ಸ್ಟರ್ನಲ್ ಪೈಲ್ಸ್ ಅಂತ ಕರಿತೀವಿ. ಕೆಲವರಿಗೆ ಗುದಮಾರ್ಗದ ಒಳಭಾಗದಲ್ಲಿ ಇರುವಂಥದ್ದು, ಇದಕ್ಕೆ ಇಂಟರ್ನಲ್ ಪೈಲ್ಸ್ ಅಂತ ಕರಿತೀವಿ. ಹಾಗೆ ಕೆಲವರಲ್ಲಿ ಇದು ರಕ್ತಾರ್ಶ, ಆಯುರ್ವೇದದಲ್ಲಿ ರಕ್ತಾರ್ಶ ಅಂತ ಹೇಳ್ತೀವಿ. ಅಂದರೆ ಇದು ರಕ್ತಸ್ರಾವದೊಂದಿಗೆ ಇರುತ್ತೆ. ಕೆಲವರಿಗೆ ಯಾವುದೇ ರೀತಿ ರಕ್ತಸ್ರಾವ ಅಥವಾ ನೋವು, ಕಡಿತ ಯಾವುದೇ ರೀತಿ ಲಕ್ಷಣಗಳು ಇರೋದಿಲ್ಲ. ಕೆಲವರಲ್ಲಿ ಎಲ್ಲ ಲಕ್ಷಣಗಳು ಕೂಡ ಇರುವಂಥದ್ದು. ಹಾಗಾಗಿ ಈ ಮೂಲವ್ಯಾಧಿ ಅಥವಾ ನಾವೇನು ಪೈಲ್ಸ್ ಅಂತ ಕರಿತೀವಿ, ಇದರಲ್ಲಿ ಹಲವಾರು ವಿಧಗಳಿವೆ. ಕೆಲವರಿಗೆ ಕೆಲವು ಲಕ್ಷಣಗಳು ಭಿನ್ನವಾಗಿರ್ಬೋದು, ಕೆಲವರಿಗೆ ಎಲ್ಲ ಲಕ್ಷಣಗಳು ಇರ್ಬೋದು, ಕೆಲವರಿಗೆ ಯಾವುದೇ ಮೊಳಕೆ ಅಂತ ರಚನೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯ ಲಕ್ಷಣಗಳು ಇಲ್ಲದೇನೂ ಕೂಡ ಇರ್ಬೋದು. ಪ್ರಮುಖ ಲಕ್ಷಣಗಳು ಏನೇನು ಅಂದರೆ, ಇದರಲ್ಲಿ ತುಂಬ ಹೊತ್ತು ನಾವು ಹಾರ್ಡ್ ಸೀಟ್ ಅಂದರೆ ಈ ಬೈಕ್ ಓಡಿಸುವ ಅಂಥ ಸಂದರ್ಭದಲ್ಲಿ ಅಥವಾ ಈ ಚೇರ್ ಅಥವಾ ಸ್ಟೂಲ್ ತುಂಬ ಹೊತ್ತು ಕುಳಿತುಕೊಳ್ಳುವಂಥ ಸಂದರ್ಭದಲ್ಲಿ ನಮಗೆ ತೀವ್ರತರವಾದ ನೋವು ಕಾಣಿಸಿಕೊಳ್ಳುವಂಥದ್ದು ಪ್ರಮುಖ ಲಕ್ಷಣ. ಅದೇ ರೀತಿ ಕೆಲವರಲ್ಲಿ ತೀವ್ರತರವಾದ ರಕ್ತಸ್ರಾವ, ಕೆಲವರಿಗೆ ಕಡಿತ ಮತ್ತು ಉರಿ, ಈ ರೀತಿ ಕೆಲವು ಲಕ್ಷಣಗಳು ಒಬ್ಬೊಬ್ಬರಿಗೆ ಭಿನ್ನವಾದ ರೀತಿಯಲ್ಲಿ, ಕೆಲವರಿಗೆ ಎಲ್ಲ ಲಕ್ಷಣಗಳೂ ಇರ್ತದೆ, ಕೆಲವರಿಗೆ ಯಾವುದೇ ರೀತಿಯ ಲಕ್ಷಣಗಳಿಲ್ಲದೇನೂ ಕೂಡ ಇರಲೂಬಹುದು. ಹಾಗಾಗಿ ಈ ರೀತಿ ಗುದಮಾರ್ಗದಲ್ಲಿ ಯಾರಿಗಾದರೂ ಹೊಸದಾಗಿ ಒಂದು ಮೊಳಕೆ ಅಥವಾ ಕಾಳಿನ ಸಣ್ಣ ಕಾಳಿನ ರೀತಿಯ ರಚನೆ ನಿಮ್ಮ ಕೈಗೆ ಏನಾದರೂ ಸಿಕ್ತು ಅಂದರೆ, ಅದನ್ನು ನೀವು ಕೆಲವು ಆಯುರ್ವೇದ ಔಷಧೋಪಚಾರಗಳಿಂದ, ಕೆಲವು ಉಪಕರ್ಮಗಳು, ಅಗ್ನಿಕರ್ಮ ಮತ್ತು ಕ್ಷಾರಸೂತ್ರ ಅಂತ ಹೇಳಿ ಕೆಲವು ಆಯುರ್ವೇದಿಕ್ ಚಿಕಿತ್ಸೆಯ ಮುಖಾಂತರ ಯಾವುದೇ ಆಪ್ರೇಷನ್ ಇಲ್ಲದೆಯೂ ಕೂಡ ನೀವು ಅದನ್ನು ಸಂಪೂರ್ಣವಾಗಿ ವಾಸಿ ಮಾಡಿಕೊಳ್ಬೋದು. ಹಾಗಾಗಿ ಈ ಥರ ಲಕ್ಷಣಗಳಿದ್ದಲ್ಲಿ ನಿಮ್ಮ ಸಮೀಪದ ತಜ್ಞ ವೈದ್ಯರ ಹತ್ರ, ಅದರಲ್ಲೂ ನಿಮಗೆ ಆಪ್ರೇಷನ್ ಎಲ್ಲ ಬೇಡ ಅಂತ ಹೇಳೋದಾದರೆ ಸಮೀಪದ ಆಯುರ್ವೇದ ವೈದ್ಯರಲ್ಲಿ ನೀವು ಭೇಟಿಯಾಗಿ ಸೂಕ್ತ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಇದಕ್ಕೆ ಯಶಸ್ವಿ ಹಾಗೂ ಸುಲಭವಾದ ಪರಿಹಾರವನ್ನು ನೀವು ಕಂಡುಕೊಳ್ಬೋದು. ಇದಕ್ಕೆ ನಾವು ಯಾವ ರೀತಿ ಕೆಲವು ಬರದೇ ಇರೋ ರೀತಿ ಪ್ರಾರಂಭಿಕ ಹಂತಗಳಲ್ಲೇ ನಾವು ಇದನ್ನು ಯಾವ ರೀತಿ ತಡಿಬೋದು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.